ನನ್ನೆಲ್ಲ ಯುವ ರೈತ ಬಾಂಧವರಿಗೆ ಬೆಳಗಿನ ಶುಭೋದಯ. ಯಾಕೆ ಇವತ್ತು ಯುವ ರೈತ ಬಾಂಧವರು ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತು ನಾನು ಹೇಳಬೇಕಾಗಿರೋ ವಿಚಾರ ನಮ್ಮ ಹಳೆ ರೈತ ಬಾಂಧವರಿಗೆಲ್ಲ. ಏಕೆಂತಂದರೆ ನಿಮ್ಮೆಲ್ಲರಿಗೂ ಒಂದು ಮಣ್ಣನ್ನು ಹೇಗೆ ಹದ ಮಾಡಬೇಕು, ಯಾವ ಟೈಮಲ್ಲಿ ಏನು ಮಾಡಬೇಕು, ಯಾವ ಥರ ಕಲ್ಟಿವೇಷನ್ ಮಾಡಬೇಕು ಅನ್ನೋದು ನಿಮ್ಮೆಲ್ಲರಿಗೂ ಫಸ್ಟಿಂದನೇ ತಿಳಿದು ಬಂದಿರುತ್ತೆ. ಆದರೆ ಈಗ ತಾನೇ ಈ I A ಎಸ್ಸಿಗೆ ಜಾಯ್ನ್ ಆದಂತಹ ಯುವ ಪೀಳಿಗೆಗೋಸ್ಕರ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ. I A S ಅಂದರೆ ಇಂಡಿಯನ್ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅಂತ ಅನ್ಕೋಬೇಡಿ, ಇದು ಇಂಡಿಯನ್ ಅಗ್ರಿಕಲ್ಚರ್ ಸರ್ವಿಸ್. ಸೊ ನಾವು ಯಾರಿಗೇನು ಕಮ್ಮಿ ಇಲ್ಲ, ನಾವು I A S. So ಹಾಗಾಗಿ ಈ ಥರ ಇರುವಂತಹ ನಮ್ಮ ಗದ್ದೆಯನ್ನು, ಅಂದರೆ ನಾವು ಭತ್ತ ಕುಯ್ಕೊಂಡು ಸೊ ಖಾಲಿ ಬಿಟ್ಟಿರ್ತೀವಿ, ಓನ್ಲಿ ಬಳೆ ಮಳೆಗಾಲದ ಬೆಳೆ ಮಾತ್ರ ಬೆಳಿಬೇಕು ಅನ್ನೋದಕ್ಕೋಸ್ಕರ ಬಿಟ್ಕೊಂಡಿರ್ತೀವಿ. ಅವು ಸಹ ಈ ಮಳೆ ಬಂದ ನಂತರ ನೋಡಿ, ಈ ಬಿರುಕು ಬಿಟ್ಟಂಥ ಜಾಗ ಎಲ್ಲ ಆಲ್ಮೋಸ್ಟ್ ಆಲ್ ಮುಚ್ಚದಂಗೆ ಆಗಿರುತ್ತೆ. ಆದರೆ ಇದು ಎಷ್ಟೇ ಮುಚ್ಚಿದ್ರೂ ಸಹ ಇದು ಸಫಿಷಿಯೆಂಟ್ ಅಲ್ಲ. ಯಾಕೆಂತಂದರೆ ಮತ್ತೆ ನಾವು ಗದ್ದೆ ಮಾಡಬೇಕು ಅಂತಂದರೆ ಇದು ನಾವು ಮಳೆ ನೀರು ನಿಂತಾಗ ನಾವು ಏನೇ ಕಲ್ಟಿವೇಷನ್ ಮಾಡಿದ್ರೂ ಸಹ ಇದು ಅತಿಯಾಗಿ ಕೆಸರು ಆಗಲ್ಲ. ಸೊ ಆದ ಕಾರಣ ನಾವೇನು ಮಾಡಬೇಕು ಅಂತಂದರೆ, ಹೀಗೆ ಇರುವಂಥ ಗದ್ದೆಯನ್ನು ಈ ಮೇ ತಿಂಗಳು ಮುಗೀತಿದ್ದಾಗೇ ಒಂದು ಎರಡು ಹದ ಮಳೆ ಬರುತ್ತೆ ನಮಗೆಲ್ಲರಿಗೂ, ಸರ್ವೇ ಸಾಮಾನ್ಯ. ಸೊ ಆ ಬಂದಂಥ ಟೈಮಲ್ಲಿ ಈ ಥರ ಕಲ್ಟಿವೇಷನ್ ಮಾಡಬೇಕಾಗತ್ತೆ ನಾವು. ಸೊ ಈ ಥರ ಆಳವಾಗಿ ಕಲ್ಟಿವೇಷನ್ ಮಾಡಿದಾಗ ಏನಾಗುತ್ತೆ ಅಂತಂದರೆ, ಬೇಡದಿರೋಂಥ ಕಳೆ ಬೆಳೆದಿರುತ್ತೆ. ಸೊ ಅವು ಸಹ ಇದರಲ್ಲಿ ಕೊಳೆಯುವಂಥ ಚಾನ್ಸಸ್ ಅತಿ ಹೆಚ್ಚಾಗಿರುತ್ತೆ. ಸೊ ಅದಲ್ಲದೆ ನಾವು ಮಣ್ಣಿನ ಬ್ಯಾಕ್ಟೀರಿಯಾಗಳನ್ನು ಮತ್ತೆ ಉತ್ತೇಜನಗೊಳಿಸೋ ಒಂದು ಪ್ರಕ್ರಿಯೆ ಅಂತಲೇ ಹೇಳ್ಬೋದು ಇದರಲ್ಲಿ. ಯಾಕೆಂತಂದರೆ ಅವು ಸ್ಲೀಪಿಂಗ್ ಪಾರ್ಟ್ನರ್ಗಳಾಗಿರ್ತವೆ. ಸೊ ಈ ಥರ ನಾವು ಕಲ್ಟಿವೇಷನ್ ಮಾಡಿದಾಗ ಮತ್ತು ಮೇಲಿಂದ ಮಳೆ ಹನಿ ಚೂರು ಬಿದ್ದಾಗ ಏನಾಗುತ್ತೆ ಅವು ಅಂದರೆ ಆ್ಯಕ್ಟಿವ್ ಮೋಡಿಗೆ ಆಗ್ತವೆ. ಸೊ ಆಗ ಇಲ್ಲಿರುವಂಥ ಹಸಿರೆಲೆ ಗೊಬ್ಬರಗಳಾಗಿರ್ಬೋದು ಮತ್ತೊಂದನ್ನಾಗಲಿ ಎಲ್ಲವನ್ನು ಅವು ತಿನ್ನೋಕ್ಕೆ ಶುರು ಮಾಡ್ತವೆ. ಸೊ ನಮಗೆ ಒಂದೊಳ್ಳೆ ಮಣ್ಣಿಗೆ ಬೂಸ್ಟರ್ ಸಿಕ್ದಂಗೆ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಥರ ನಾವು ಕಲ್ಟಿವೇಷನ್ ಮಾಡಬೇಕಾಗತ್ತೆ. ಸೊ ಕಲ್ಟಿವೇಷನ್ ಮಾಡಾದಮೇಲೆ ಏನೇನೋ ಆಗುತ್ತೆ ಅಂತಂದರೆ, ಮಳೆ ಬಿದ್ದಾಗ ನಿಮಗೆ ಈ ಥರ ದಪ್ಪ ದಪ್ಪ ಮಣ್ಣಿನ ಎಂಟೆಗಳೇನಿರ್ತಾವಲ್ಲ, ಇವೆಲ್ಲ ಮಳೆ ಪೂರ ಬೀಳೋಕ್ಕೂ ಮುಂಚೆ ಸ್ವಲ್ಪ ಬಿಸಿಲು ಹೊಡಿತಾ ಇರುತ್ತೆ. ಸೊ ಈ ಈ ಟೈಮೇ ಅಂಥದ್ದು. ಯಾಕೆಂತಂದರೆ ದಿನ ದಿನದ ಮುಕ್ಕಾಲು ಪರ್ಸೆಂಟು ಬಿಸಿಲು ಹೊಡೆಯುತ್ತೆ, ಎಲ್ಲ ಒಂದು ಕಾಲು ಪರ್ಸೆಂಟು ಮಳೆ ಹೊಡೆಯುತ್ತೆ. ಸೊ ಆ ಮುಕ್ಕಾಲು ಪರ್ಸೆಂಟು ಬಿಸಿಲು ಹೊಡೆಯುವಾಗ ಈ ಮಣ್ಣಿನ ಎಂಟೆಗಳೆಲ್ಲ ಚೆನ್ನಾಗಿ ಡ್ರೈ ಆಗ್ತವೆ. ಸೊ ಅದಾದಮೇಲೆ ಮಳೆ ಬರುತ್ತೆ. ಆ ಡ್ರೈ ಆದ ಮಣ್ಣಿನ ಮೇಲೆ ಮಳೆ ಬಿದ್ದಾಗ ಏನಾಗುತ್ತೆ, ಅದು ಹರಳದಂತಾಗುತ್ತೆ. ಸೊ ಮಣ್ಣು ಹರಳುತ್ತೆ. ಆಗ ನಮಗೆ ಮಣ್ಣು ಹದ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ನಮಗೆ. ಸೊ ಅದಕ್ಕೋಸ್ಕರ ನಮ್ಮ ಯುವ ರೈತ ಬಾಂಧವರು, ನೀವೇನಾದರೂ ಈ ವರ್ಷ ಅಗ್ರಿಕಲ್ಚರ್ಗೆ ಎಂಟ್ರಿ ಕೊಟ್ಟಿದ್ದೀನಿ ಅಂತಂದರೆ ದಯವಿಟ್ಟು ಈಗಲೇ ಹೋಗಿ ನಿಮ್ಮ ಮಣ್ಣಲ್ಲಿ ಸ್ವಲ್ಪನಾದ್ರು ತೇವಾಂಶ ಇತ್ತು ಅಂತಂದರೆ ಕಲ್ಟಿವೇಷನ್ ಮಾಡೋಕ್ಕೆ ಶುರು ಮಾಡಿ. ಕಲ್ಟಿವೇಷನ್ ಅಂತಂದರೆ ಈ ರೋಟ್ರಿ ಎಲ್ಲ ಹೊಡೆಯೋಕ್ಕೆ ಹೋಗ್ಬೇಡಿ. ಒಂದಕ್ಕೆ ನೇಗಿಲು ಅಥವಾ ಕುಳ್ವಾಡ ಇದನ್ನು ಹೊಡೆಯೋದು ತುಂಬಾ ಉತ್ತಮ. ಯಾಕಂತಂದರೆ ಈಗ ನಮಗೆ ಮಣ್ಣು ಆಳವಾಗಿ ತಿರುಗಿಸಿ ಹಾಕಬೇಕು. ಅಂದರೆ ಒಂದು ಅರ್ಧ ಅಡಿ ಕೆಳಗಿರೋಂಥ ಮಣ್ಣು ಮೇಲಕ್ಕೆ ಬರಬೇಕು, ಮೇಲಿರೋಂಥ ಮಣ್ಣು ಕೆಳಗೆ ಹೋಗಬೇಕು. ಸೊ ಆ ಥರ ಮಗ್ಚಾಕೋದು ಅಂತಲೂ ಸಹ ಹೇಳ್ತಾರೆ ಇದನ್ನು. ಸೊ ಆ ಥರ ಕಲ್ಟಿವೇಷನ್ ಮಾಡಬೇಕಾಗತ್ತೆ ಈಗ. ಸೊ ಅದನ್ನು ನೀವು ಸಹ ಇವತ್ತೇ ಹೋಗಿ ಮಾಡ್ಕೊಳ್ಳಿ. ಇದು ಮಾಡೋದ್ರಿಂದ ನಿಮಗೆ ನೆಕ್ಸ್ಟು ಯಾವ ಥರ ಎಲ್ಲ ಬೆನಿಫಿಟ್ ಇದೆ ಅನ್ನೋದನ್ನು ಸಹ ನಿಮಗೆ ಹೇಳಿದ್ದೀನಿ. ಮತ್ತು ನಿಮಗೆ ಈ ಭತ್ತದ ಗದ್ದೆ ಆಯಿತು ಅಂತಂದರೆ ನಾಟಿ ಮಾಡುವಾಗ ಕೆಸರು ಸರ್ವೇ ಸಾಮಾನ್ಯ ಈಸಿಯಾಗಿ ಆಗುತ್ತೆ. ಯಾಕೆಂತಂದರೆ ಇಷ್ಟು ಆಳ ಉಳುಮೆ ಮಾಡಿದಾಗ ನಿಮಗೆ ಮಣ್ಣು ಬಿತ್ತು ಅಂತಂದರೆ ಇದು ಆಟೋಮೆಟಿಕ್ ಸ್ವಲ್ಪ ಜಿ ನೀರು ಜಾಸ್ತಿ ಬಿಟ್ಟು ಅಂದರೆ ಕೆಸರಾಗತ್ತೆ. ಅದೇ ನೀವು ಹೊಲದ ಗದ್ದೆಗಳಿಗೆ ನೀವು ಹೊಲಗಳಿಗೆ ನೀವೇನಾದರೂ ಓಡಿಸಿದ್ರಿ ಅಂತಂದರೆ ಅವು ಕೆಸರಾಗೋ ಗಂಟ ಬಿಡೋಕ್ಕಾಗಲ್ಲ. ಯಾಕೆಂದರೆ ಹೊಲ ಆಲ್ಮೋಸ್ಟ್ ಅಲ್ಲಿ ಈ ಥರ ಫ್ಲ್ಯಾಟಾಗಂತೂ ಇರಲ್ಲ, ಅವು ಸ್ವಲ್ಪ ಡೀಪು ಟೇಪರ್ ಆಗಿರುತ್ತೆ. ಸೊ ಬರುವಂಥ ಮಳೆ ನೀರು ಹೋಗ್ತಾ ಇರುತ್ತೆ. ಆದರೆ ನಾವು ಗದ್ದೆಗಳಲ್ಲಿ ಕಲ್ಟಿವೇಷನ್ ಮಾಡುವಾಗ ನೀರು ನಿಲ್ಲುವ ರೀತಿಯಲ್ಲಿ ಕಲ್ಟಿವೇಷನ್ ಮಾಡಬೇಕಾಗತ್ತೆ. ನೋಡಿ, ಇಲ್ಲೆಲ್ಲ ನಿಲ್ಲುವ ರೀತಿಯಲ್ಲಿ ಕಲ್ಟಿವೇಷನ್ ಮಾಡಬೇಕಾಗತ್ತೆ. ಅದೇ ಹೊಲಗಳಿಗೆ ಮಾಡ್ತೀನಿ ಅಂದಾಗ ಕಲ್ಟಿವೇಷನ್ನು ರೌಂಡಾಗಿ ಮಾಡೋ ಹಾಗಿಲ್ಲ, ಸ್ಟ್ರೈಟ್ ಸ್ಟ್ರೈಟಾಗಿ ಮಾಡಬೇಕಾಗತ್ತೆ. ಯಾಕೆಂತಂದರೆ ಬೇಕಾದಷ್ಟು ನೀರನ್ನ ಅದು ಹಿಡ್ಕೊಂಡು ಉಳಿದಿದ್ದನ್ನು ಹೊರಗಡೆ ತಳ್ಳುತ್ತೆ. ಸೊ ಅದಕ್ಕೋಸ್ಕರ ನೀವು ಸಹ ನಿಮ್ಮ ಗದ್ದೆ ಅಥವಾ ಹೊಲಗಳಿಗೆ ಈಗ ಆಲ್ರೆಡಿ ಒಂದು ಅಥವಾ ಎರಡದ ಮಳೆ ನೀರು ಬಂದಿತ್ತು ಅಂದರೆ ದಯವಿಟ್ಟು ಬೇಗ ಹೋಗಿ ಕಲ್ಟಿವೇಷನ್ ಮಾಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ಏನೇನು ಮಾಡಬೇಕು, ಭತ್ತ ಬೆಳೆಯೋರಾದರೆ ಅದಕ್ಕೇನು ಮಾಡಬೇಕು, ಮತ್ತು ಬೇರೆ ಜೋಳ ಅಥವಾ ಹತ್ತಿ, ಸೂರ್ಯಕಾಂತಿ ಮತ್ತಿನ್ನತರ ಬೆಳೆಗಳನ್ನು ಬೆಳಿಬೇಕು ಅಂತಂದರೆ ಅವ್ರಿಗೇನು ಮಾಡಬೇಕು ಅನ್ನೋದನ್ನು ಸಹ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಆದರೆ ಗದ್ದೆ ಮಾಡೋರಿದ್ದರೆ ಗದ್ದೆ ಮಾಡೋರಿಗೆ ಒಂದೇ ಒಂದು ಕೀ ಪಾಯಿಂಟ್ಸ್ ಏನಪ್ಪ ಅಂತಂದರೆ, ನೀವು ನಿಮ್ಮ ಗದ್ದೆಗಳನ್ನು ಒಡೆದಾದ ನಂತರ ಯಾವ ಗದ್ದೆ ಅಂದರೆ ಒಂದು ಭಾಗದಲ್ಲಿ ನೀವು ಒಟ್ಲು ಪಾತಿ ಅಂತ ಏನು ಕರಿತೀವಲ್ಲ, ಅಂದರೆ ಸಸಿ ಬಿಡುವ ಪದ್ಧತಿ. ಸೊ ಸಸಿ ಬಿಡೋಕ್ಕೋಸ್ಕರ ಯಾವ ಪಾತಿನ ಇಟ್ಕೊಂಡಿದ್ದೀರೋ ಅದನ್ನು ಇನ್ನೂ ಸ್ವಲ್ಪ ಜಾಸ್ತಿನೇ ಉಳುಮೆ ಮಾಡಬೇಕಾಗತ್ತೆ. ಏಕೆ ಅಂತಂದರೆ ಅದಕ್ಕೆ ನೀವು ಟ್ರ್ಯಾಕ್ಟ್ರು ಅಥವಾ ಟಿಲ್ಲರ್ ಇಟ್ಟು ಕೆಸರು ಮಾಡಲ್ಲ, ಬರೀ ನಿಮ್ಮ ಶಕ್ತಿನ ಉಪಯೋಗಿಸಿ ಅಲ್ಲಿ ನೀವು ಕೆಸರು ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಆ ಈ ರೋಟ್ರಿ ಅಥವಾ ರೋಟ್ರಿ ಅಲ್ಲ, ಕಲ್ಟಿವೇಷನ್ ಏನು ಮಾಡ್ತೀರಲ್ಲ ಅದರಲ್ಲೇ ಎರಡು ಮೂರು ಸರಿ ಮಾಡಿಬಿಟ್ರಿ ಅಂದರೆ ನಿಮಗೆ ಮಣ್ಣು ಸರ್ವೇ ಸಾಮಾನ್ಯ ಲೂಸ್ ಆಗುತ್ತೆ. ಸೊ ಆಗ ಕೈಯಲ್ಲೇ ನೀವು ಕೆಸರು ಮಾಡಿ ಭತ್ತದ ಸಸಿಯನ್ನು ಬಿತ್ತನೆನ ಮಾಡ್ಬೋದು. ಸೊ ಇದೇ ರೀತಿ ಹೆಚ್ಚಿನ ರೈತಾಪಿ ವರ್ಗದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಟಚ್ ಮಾಡಿ, ಆಗ ನಾವು ಹಾಕೋಂಥ ವಿಡಿಯೋಗಳು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತಾ ಹೋಗುತ್ತೆ. ಇದನ್ನು ನಿಮ್ಮ ಫ್ರೆಂಡ್ಸಿಗೂ ಫ್ಯಾಮಿಲಿಗೂ ಶೇರ್ ಮಾಡಿ. ಸೊ ರೈತರ ಜೀವನದಲ್ಲಿ ಏನೆಲ್ಲ ಏರುಪೇರುಗಳಿರುತ್ತೆ ಅನ್ನೋದನ್ನು ಈ ಚಾನಲಲ್ಲಿ ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೀನಿ. ಹೀಗೆ ಜೊತೆಗಿರಿ. Thank you friends.